ಬರಲ್ಲ, ಬರಲ್ಲ, ಉಗಿದು ಕುತ್ಕೊಳ್ಳತ್ತೆ. ಹಲೋ, ಏ ಹೊಂಡ ಇದೆ ಕಣ್ರಿ, ಹೊಂಡ ಇದೆ ಕಣ್ರಿ ಅಲ್ಲಿ. ಹಲೋ ಹಲೋ ಹಲೋ, ಹೊಂಡ ಇದೆ ಅಲ್ಲಿ. ಆಯ್ತು, ಇನ್ ತೆಗಿಯಕ್ ಬರಲ್ಲ, ಮುಗೀತು. ಹೇಳೋದೆಂತ, ಅಲ್ಲಿ ಬಿದ್ದಿದೆ ನೋಡಿ, ಅಲ್ಲಿ ಹೊಂಡ ಇದೆ ಅಲ್ಲಿ, ಗೊತ್ತಾಗಲ್ವಾ? ಕಾಮನ್ ಸೆನ್ಸ್ ಇಲ್ವೇನ್ರಿ? ಒಳ ಹೋಗೋದಲ್ಲ, ಅಲ್ಲಿ ಹೊಂಡ ಇದೆ, ಗೊತ್ತಿದ್ಯಾ? ಯಾರದು ಕಾಮನ್ ಸೆನ್ಸ್ ಇಲ್ವಾ? ಇನ್ನು ಹೋಗತ್ತೆ, ನೀವು ಸ್ಟಾರ್ಟ್ ಮಾಡಿದಷ್ಟು ಮತ್ತೆ ಒಳಗಡೆ ಬಿದ್ದೋಗತ್ತೆ. ಒಳಗಡೆ ಒಳಗಡೆ ಯಾರಿದ್ದಾರೆ ಹೊರಗಡೆ ಕರೀರಿ ಫಸ್ಟ್. ಮೆಂಟಲ್ಗಳ ಯಾರ್ರೀ ಅದು ಕಾರ್ ಇಲ್ಲಿ ತಕೊಂಡ್ಬಂದು ಈ ತರ ಮಾಡ್ತಿದ್ದೀರಲ್ಲ? ಯಾರಿದ್ದೀರಿ ಒಳಗಡೆ ಇದ್ದವ್ರು ಮೊದ್ಲು ಹೊರಗಡೆ ಬಂದ್ಕೊಳ್ಳಿ, ಅದು ಬೀಳತ್ತೆ, ಅಲ್ಲಿ ಹೊಂಡ ಇದೆ. ಅದ ಅಲ್ಲಿ ಕೆಳಗ್ ಬೀಳತ್ತೆ ಇವಾಗ. ಏನ್ ಡ್ರಿಂಕ್ಸ್ ಮಾಡಿದಾರ ಯಾರ್ರೀ ಅವರು ಮೆಂಟ್ಲು? ಮುಗೀತು, ಇನ್ ಬರಲ್ಲ. ಏ ಒಳಗಡೆ ಇದ್ದವ್ರು ಹೊರಗಡೆ ಬರ್ರಪ್ಪ, ಅದ್ ಬರೋದಿಲ್ಲ ಇನ್ನು. ಒ- ಒಳಗಡೆ ಇದ್ದವ್ರು ಹೊರಗಡೆ ಬರ್ರಿ, ಇನ್ ಬರಲ್ಲ ಅದು. ನೀವ್ ಇವಾಗ ಜೆ ಸಿ ಬಿ ಕರ್ಸ್ಬೇಕಷ್ಟೇ. ಯಾವ ಸೀಮೆ ಜನ ನೀವು? ಈಡಿಯಟ್ಸ್.
ಯಾಕದು ಇಳಿಸಿರೋದು ಹಾಗೆ? ಯಾಕೆ ಇಳಿಸಿರೋದು ಹಾಗೆ? ಅದು ಬರಲ್ಲ ಇವಾಗ. ಯಾಕೆ ಇಳಿಸಿರೋದು? ಯಾರದು? ಟ್ಯಾಕ್ಟ್ರ್ ಎಲ್ಲ ಇಲ್ಲಿಲ್ಲ. ನೀವು ಕರ್ದು ಬಿಟ್ಟು ಮಾಡ್ಬೇಕು. ಅದು ಇವಾಗ ಬರೋದಿಲ್ಲ. ಒಳಗಡೆ ಇರೋರು ಯಾರಿದ್ದಾರೆ ಫಸ್ಟ್ ಹೊರಗಡೆ ಕರೀರಿ ಅವರಿಗೆ. ಅಲ್ಲಿ ಎಷ್ಟು ಡೀಪ್ ಇದೆ ಗೊತ್ತಿದ್ಯಾ? ಅದು ಗಟ್ಟಿ ನೆಲ ಅಲ್ಲ. ಏನ್ ಕ್ರೇಜು ಅಂತ. ತಕೊಂಬಂದಿರೋದು ಯಾಕೆ ಹೇಳಿ ಫಸ್ಟು? ಮೆಂಟಲ್ಸ್. ಯಾವನವನು? ಹ್ಮ್ ಅದ್ ಎತ್ತಕ್ ಬರಲ್ಲ ಇವಾಗ. ಗಾಡಿ ಅತ್ಲಾಗ ಇತ್ಲಾಗ ಬೀಳತ್ತೆ ಇವಾಗ, ಹೊಂಡದಲ್ಲಿ ಬೀಳತ್ತಷ್ಟೇ. ಸ್ಟಾರ್ಟ್ ಮಾಡಿದ್ರೆ ಗಾಡಿ ಹೊಂಡಕ್ ಬೀಳತ್ತೆ. ಏನ್ ಡ್ರಿಂಕ್ಸ್ ಮಾಡಿದಾರಾ? ನಾನು ಫೋ ಪೊಲೀಸಿಗೆ ಕಾಲ್ ಮಾಡ್ಲಾ ಇವಾಗ? ನಾನು ಪೊಲೀಸಿಗೆ ಕಾಲ್ ಮಾಡ್ತೀನಿ. ನಾನು ಪೊಲೀಸಿಗೆ ಕಾಲ್ ಮಾಡ್ತೀನಿ. ಏನು ಆಟ ಆಡಕ್ ಶುರು ಮಾಡಿದೀರಾ ನೀವಿಲ್ಲಿ? ನಾನು ಪೊಲೀಸಿಗೆ ಕಾಲ್ ಮಾಡ್ತೀನಿ. ನೋಡು, ಅಪ್ಪ ದೇವ, ನೋಡು ಏನ್ ಕೆಲಸ ಇದೆ ಇಲ್ಲಿ ಬರಕ್ಕೆ?
ಅದು ಆನ್ ಮಾಡಿದಷ್ಟು ಹೋಗುತ್ತೆ ಮತ್ತೆ ಹೊಂಡ.